Krishimela ಎರಡು ಸಾವಿರದ ಇಪ್ಪತ್ತೈದು ರೈತರ ಜಾತ್ರೆ ಈಗ ಆರಂಭವಾಗಿದೆ. ಮೊದಲನೇ ದಿನ ಹೇಗಿದೆ ನೋಡೋಣ ಬನ್ನಿ.
ಒಳಗಡೆ ಹೋಗೋಣ.
ಗೇಟ್ ಒಳಗಡೆ ಬಂದಿದ್ದೀವಿ.
ಗೇಟ್ ಒಳಗಡೆ ಬಂದು ರೈಟ್ ಅಲ್ಲಿ ಹೋದ್ರೆ ಇಲ್ಲಿ
ಗೇಟ್ ಒಳಗಡೆ ಬಂದು ಇನ್ನು ಇಲ್ಲಿ ಪ್ರಾಣಿಗಳ ಮಳಿಗೆಗಳಿದ್ದಾವೆ. ಪ್ರಾಣಿಗಳನ್ನು ನೋಡೋಕ್ಕೆ ರೈಟಲ್ಲಿ ಹೋಗೋಣ ಬನ್ನಿ ನಾವೀಗ.
ಎಕ್ಸಿಬಿಷನ್ ಪ್ರಾಣಿಗಳಿದಾವೆ ಇಲ್ಲಿ ನೋಡ್ಕೊಂಡು.
ರೈಟಲ್ಲ, ಲೆಫ್ಟ್. ಇಲ್ಲಿ ಗಿಳಿಗಳ ಚಿಲಿಪಿಲಿಯನ್ನು ನೋಡ್ಬೋದು ನೀವು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಗಿಳಿಗಳು. ಫಿಶಸ್.
ಮೀನುಗಳ ಅಕ್ವೇರಿಯಂಗಳಿವೆ ನೋಡಿ.
ಇಲ್ಲಿ ಫಾರ್ಮ್ ಆ್ಯಂಡ್ ಅಗ್ರೋ ಅವರು ಕೋಳಿಗಳನ್ನು ಎಕ್ಸಿಬಿಷನ್ಗೆ ಇಟ್ಟಿದ್ದಾರೆ. ಇವು ನೋಡಿ ಡಿ ಪಿ ಕ್ರಾಸ್ ಕೋಳಿಗಳು ಹೇಗೆ ಇಲ್ಲಿ ಓಡಾಡ್ತಿದ್ದಾವೆ. ಡಿ ಪಿ ಕ್ರಾಸ್ ಕೋಳಿಗಳು. ಇಲ್ಲಿ ಬೇರೆ ಬೇರೆ ಥರ ಕೋಳಿಗಳ ಎಕ್ಸಿಬಿಷನ್ ಇದ್ದಾವೆ, ನೋಡೋಣ ಬನ್ನಿ. ಡಿ ಪಿ ಕ್ರಾಸ್ ಕೋಳಿಗಳಿದಾವೆ ನೋಡಿ. ಇಲ್ಲಿ ಜವಾರಿ ಕೋಳಿಗಳಿದಾವೆ, ನೀವು ನೋಡ್ಬೋದು. ಕೋಳಿ ಸಾಕಾಣಿಕೆಗೆ ಬೇಕಾಗುವ ವಸ್ತುಗಳಿದಾವೆ ನೋಡಿ. ನೋಡ್ಬೋದು, ಬೇರೆ ಬೇರೆ ಥರ ಉಪಕರಣಗಳಿದಾವೆ. ಅಂದರೆ ಹಾಲು ಕರೆಯೋ ಮಷೀನ್ಸು ಇಂಥವೆಲ್ಲ ಇದ್ದಾವೆ. ಮತ್ತು ರೇಕಿಂಗ್ ಮಷೀನ್ಸ್ ಅಂತ ಏನು ಹೇಳ್ತೀವಲ್ಲ. ಇಲ್ಲಿ ಬೇರೆ ಬೇರೆ ಥರದ ಮೇವಿನ ತಳಿಗಳಿದಾವೆ ನೋಡ್ಬೋದು. ಇಲ್ಲಿ ಎತ್ತು ಮತ್ತು ಹೋರಿಗಳ ಪ್ರದರ್ಶನ ಪ್ರಾರಂಭವಾಗಿದೆ ನೋಡಿ. ಇಲ್ಲಿ ಪ್ರೀತಮ್ ಡೈರಿ ಫಾರ್ಮ್ ಅವರು ಬೇರೆ ಬೇರೆ ಥರದ ಪ್ರಾಣಿಗಳ ಅಂದರೆ ಆಕಳುಗಳು, ಎತ್ತುಗಳನ್ನು ಶೋಗಿಟ್ಟಿದ್ದಾರೆ ನೋಡ್ಬೋದು ನೀವು. ಅಮೃತ್ ಮಹಲ್ ತಳಿಯ ಆಕಳು ಮತ್ತು ಹೋರಿಗಳನ್ನು ನೋಡಿ. ಇಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಕೋಳಿಗಳು ಮಾರಾಟಕ್ಕಿವೆ ಅಂತ ನೋಡೋ. ರಾಜ ಕೋಳಿ, ಸಹ್ಯಾದ್ರಿ ತಳಿಯ ಕೋಳಿಗಳನ್ನು ನೋಡಿ. ಇಲ್ಲಿ ನಾಟಿ ಕೋಳಿಗಳಿದಾವೆ ನೋಡಿ. ಈ ಕೋಳಿಗಳೆಲ್ಲ ಮಾರಾಟಕ್ಕಿದಾವೆ ಅಂತ ನೋಡಿ ಇಲ್ಲಿ.
H F ತಳಿಯ ಆಕಳನ್ನ ನೋಡಿ ಇಲ್ಲಿ. ಡಿಯೋನಿ ತಳಿಯ ಆಕಳು ನೋಡಿ.
ಗಿರ್ ಗಿರ್ ಆಕಳ ನೋಡಿ.
ಇಲ್ಲಿ ಹೋರಿಗಳನ್ನ ಅಲಂಕಾರ ಮಾಡ್ಕೊಂಡು ಹಬ್ಬ ಮಾಡಕ್ ತಗೊಂಡ್ ಬಂದಿದ್ದಾರೆ. ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ ನೋಡಿ. ಈ ಕಾಲೆತ್ತುತ್ತಿದೆ ಆ ಹೋರಿ. ಜಾಫ್ರಾಬಾದಿ ತಳಿಯ ಎಮ್ಮೆ. ಧಾರವಾಡಿ ಕೋನ ಇದೆ ನೋಡಿ ಇಲ್ಲಿ. ಸುರ್ತಿ ಎಮ್ಮೆಯ ತಳಿ. ಧಾರವಾಡಿ ತಳಿ ಎಮ್ಮೆ. ಅತಿ ಹೆಚ್ಚು ಹಾಲು ನೀಡುವ ಮುರ್ರಾ ತಳಿಯ ಎಮ್ಮೆ ಇದೆ ನೋಡಿ ಇಲ್ಲಿ. ಥಾರ್ಪಾರ್ಕರ್ ತಳಿಯ ಆಕಳು. ದಿಯೋನಿ ತಳಿಯ ಆಕಳಿದೆ ನೋಡಿ ಇಲ್ಲಿ. ಇಲ್ಲಿ ಗಿರ್ ಆಕಳುಗಳಿದಾವೆ ನೋಡೋಣ ಬನ್ನಿ. ಇಲ್ಲಿ ಕೆಂಗುರಿ ತಳಿಯ ಕುರಿಗಳಿದಾವೆ ನೋಡೋಣ ಬನ್ನಿ. ಇಲ್ಲಿ ಟಗರುಗಳು ಮಾರಾಟಕ್ಕಿದಾವೆ ನೋಡೋಣ ಬನ್ನಿ. ಇಲ್ಲಿ ಡಿ ಪಿ ಕ್ರಾಸ್ ತಳಿಯ ಕೋಳಿಗಳಿದಾವೆ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದು. ಮತ್ತೆ ಕಾವೇರಿ ತಳಿಯವು ಕೂಡ ಇದಾವೆ, ಎಲ್ಲವೂ ಮಾರಾಟಕ್ಕಿದಾವೆ. ಮುರ್ರಾ ತಳಿಯ ಕೋಣಗಳಿದಾವೆ ನೋಡಿ ಹೇಗಿದಾವೆ ಇಲ್ಲಿ.
ಮುರ್ರಾ ಎಮ್ಮಿ ಮತ್ತು ಕ್ವಾಣ ಅದಾವ ನೋಡಿ.
ಹಾಗೆ ಪ್ರಾಣಿಗಳ ಎಕ್ಸಿಬಿಷನ್ ಮುಗಿಸ್ಕೊಂಡು ಮುಂದೆ ಹೋಗೋಣ ಬನ್ನಿ. ಇಲ್ಲಿ ಕಬ್ಬಿನ ನರ್ಸರಿ ಸ್ಟಾಲ್ ಇದೆ ನೋಡ್ಬೋದು. ಇಲ್ಲಿ ನೋಡಿ ಮಂಗ ಅಥವಾ ಕೋತಿಗಳನ್ನ ಓಡಿಸೋ ಪಿಸ್ತೂಲ್ ಇದೆ. ಇದರಲ್ಲಿ ಕಲ್ಲನ್ನ ಹಾಕಿ ಹೊಡೆದ್ರೆ ಹೋಗುತ್ತೆ, ಮಂಗ ಸೌಂಡ್ ಹೆದರ್ಕೊಂಡು ಓಡೋಗುತ್ತೆ. ಇದನ್ನ ಯೂಸ್ ಮಾಡ್ಬೋದು ರೈತರು. ಇದರ ರೇಟು ನಾಲ್ಕೂವರೆ ಸಾವಿರ ಅಂತ ಹೇಳ್ತಿದ್ದಾರೆ.
ಇಲ್ಲಿ ಟಿ ವಿಯಲ್ಲಿ ನೋಡಿ ಅದು ಹೇಗೆ ಮಂಗಕ್ಕೆ ಕಲ್ಲಲ್ಲಿ ಹೊಡಿತಾರೆ, ಹೇಗೆ ಓಡೋಗುತ್ತೆ. ಮೊದಲನೇ ದಿನ ಅಲ್ವಾ, ಬೆಳಬೆಳಗ್ಗೆ ಇನ್ನೂ ಜನ ಬಂದಿಲ್ಲ. ನಾವೀಗ ಒಳಗಡೆ ಹೋಗೋಣ ಕೃಷಿ ಮೇಳದಲ್ಲಿ ಅಗ್ರಿಕಲ್ಚರ್ ಎಕ್ಸಿಬಿಷನ್ ನೋಡೋಕ್ಕೆ.
ಮೊದಲನೇ ದಿನ ಆಗಿರೋದ್ರಿಂದ ಜಾಸ್ತಿ ಜನ, ಜಾತ್ರೆ ಇನ್ನೂ ಕೂಡಿಲ್ಲ. ನಾವೀಗ ಕೃಷಿ ಮೇಳದ ಮೇನ್ ಎಕ್ಸಿಬಿಷನ್, ಅಗ್ರಿಕಲ್ಚರ್ ಎಕ್ಸಿಬಿಷನ್ ಹತ್ರ ಬರ್ತಿದ್ದೀವಿ ಗೇಟಿಂದ ನಡ್ಕೊಂಡು. ಆದರೆ ಇವತ್ತು ಒಳಗಡೆ ಹೋಗೋಕ್ಕಾಗಲ್ಲ. ಇವತ್ತಿಷ್ಟೇ ಸಾಕು, ನಾಳೆ ನೋಡೋಣ ಉಳಿದಿದ್ದ ಕೃಷಿ ಮೇಳನ.
ಈಗ ಕೃಷಿ ವಸ್ತುಗಳ ಪ್ರದರ್ಶನದ ಮಳಿಗೆಗಳ ಒಳಗಡೆ ಹೋಗೋಣ, ಅಗ್ರಿಕಲ್ಚರ್ ಎಕ್ಸಿಬಿಷನ್ನು.
ಈಗ ಸ್ವಲ್ಪ ಸ್ವಲ್ಪ ಜನ ಬರ್ತಿದ್ದಾರೆ.
ಇಲ್ಲೆಲ್ಲ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್ಸ್ ಇದಾವೆ, ಅಂದರೆ ಬ್ಯಾಂಕ್ಸು ಇಂಥವೆಲ್ಲ ಇನ್ಸ್ಟಿಟ್ಯೂಷನ್ಸ್ ಇದಾವೆ, ನೋಡ್ಬೋದು ನೀವು.
ಇಲ್ಲೆಲ್ಲ ಬ್ಯಾಂಕ್ಗಳು, ಬ್ಯಾಂಕು ಮತ್ತು ಕೃಷಿ ಸಾಲದ ಬಗ್ಗೆ ಮಳಿಗೆಗಳಿದಾವೆ ಇಲ್ಲಿ. ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ ಟೆಕ್ ಮಳಿಗೆಗಳನ್ನು
ಇಲ್ಲಿ ಒಳಗಡೆ ಹೋಗಿ ಹೈಟೆಕ್ ಮಳಿಗೆಗಳನ್ನ ನೋಡ್ಕೊಂಡು ಬರೋಣ. ಇಲ್ಲಿ ನಾವು ಪ್ರಿಯಾನ್ಸ್ ಕಂಪ್ನಿಯನ್ನು ನೋಡ್ತಾ ಇದ್ದೀವಿ. ಇವರು ಬೇರೆ ಬೇರೆ ಥರದ ಪ್ರಾಡಕ್ಟ್ಸ್ಗಳನ್ನ ತಯಾರು ಮಾಡ್ತಾರೆ ಅಗ್ರಿಕಲ್ಚರ್ಗೆ ಬೇಕಾಗುವಂಥದ್ದು ನೋಡಿ.
ಕಂಪ್ನಿಯ ಕಂಪ್ನಿಯ ಮಾಲೀಕರ ಹತ್ರ ಮಾತಾಡ್ತೀವಿ ನೋಡೋಣ.
ಎಲ್ರಿಗೂ ನಮಸ್ಕಾರ. ನಮ್ದು ಪ್ರಿಯಾನ್ಸ್ ಅಂತ ಕಂಪ್ನಿ, ಹೆಡ್ ಆಫೀಸ್ ಬಂದು ಬೆಳಗಾಂನಲ್ಲಿದೆ. ನಾವು agriculture, aquaculture, waste water management, solid waste management ಈ ತರ ಎಲ್ಲ ಸೆಕ್ಟರ್ಸ್ ಅಲ್ಲಿ ಡೀಲ್ ಮಾಡ್ತಾ ಇದ್ದೀವಿ. ಇಲ್ಲಿ ಅಗ್ರಿ ಕೃಷಿ ಮೇಳ ನಡೀತಿರೋದ್ರಿಂದ ಅಗ್ರಿ ಬಗ್ಗೆ ಹೇಳ್ತೀನಿ. ನಮ್ಮಲ್ಲಿ ಪ್ರಾಡಕ್ಟ್ಸ್ ಬಂದು ಮ್ಯಾನ್ಯೂರ್ ಬನ್ನಿ ತೋರಿಸ್ತಿದೆ. ನೆಕ್ಸ್ಟ್ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸ್ ಇದಾವೆ, ವಾಟರ್ ಸಾಲ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ, ಗ್ರೋತ್ ಪ್ರಮೋಟರ್ಸ್ ಇದಾವೆ. ನೂರ್ ಮೇಲೆ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಇದಾವೆ. ರೈತರಿಗೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ಪ್ರಾಡಕ್ಟ್ ಸಿಗ್ಬೇಕು ಅನ್ನೋದು ನಮ್ಮ ಒಂದು ನಿರೀಕ್ಷೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ Agri experty ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾಗೆ ಒಳಗಡೆ ಹೋಗಿ ಎಲ್ಲ ಮಳಿಗೆಗಳಿಗೆ ಒಂದು ರೌಂಡ್ ಹೊಡ್ಕೊಂಡು ಬಂದು ಮುಗಿಸ್ಬಿಡೋಣ ಇವತ್ತಿನ ಡೇನ.